ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಶಿವಗಂಗೆಗೆ ಬಂದ್ವಿ. ನಮ್ಮ ಜೊತೆ ಸ್ನೇಹಿತರಿದ್ದಾರೆ. ಸೊ ಇವ್ರ ಹೆಸರು ಹನುಮಂತೇಗೌಡರು ಅಂತ ಹೇಳಿ. ಆ, ಇವತ್ತು ಶಿವಗಂಗೆಯಲ್ಲಿ ಇವ್ರ ಮನೆ ಇಲ್ಲೇ ಇದೆ. ಇವರ ತಾತ ಮುತ್ತಾತ ಕಾಲದಿಂದಲೂ ಈ ಒಂದು ಪ್ರದೇಶದಲ್ಲಿ ಹುಟ್ಟಿ ಬೆಳೆದವರು. ಇವತ್ತು ಶಿವಗಂಗೆನ ನಿಮಗೆ ಡೀಟೇಲ್ ಆಗಿ ಆ, ಇವ್ ವಿವರಣೆ ಕೊಡ್ತಾರೆ ಇವತ್ತು ಹನುಮಂತೇಗೌಡರು. ಬನ್ನಿ ಹನುಮಂತೇಗೌಡರು, ಹೋಗೋಣ.
ಹ್ಮ್ ಇದೇನ್ ಐತೆ ಇಲ್ಲಿ ಒರಿಜಿನಾಲಿಟಿ ಅದನ್ನೆಲ್ಲ ಸರಿಯಾಗಿ ನನ್ಗೆ ತಿಳಿದ ಮಟ್ಟಿಗೆ ನಾವು ಇಲ್ಲಿ ಪೂರ್ವಜರೆಲ್ಲ ನಮ್ದು ಇದೇ ಊರು ಮುನ್ನೂರು ವರ್ಷದ ಇತಿಹಾಸ ನಮ್ದು ಎಲ್ಲ ನನ್ಗೆ ತಿಳಿದ ಮಟ್ಟಿಗೆ ತಿಳಿಸ್ತೀನಿ. ನಡೀರಿ ಹೋಗೋಣ. ಇದು ಶಿವಗಂಗೆ ಕಲ್ಯಾಣಿ, ಇದು ತಿರುಪತಿ ಎಲ್ಲ ಪುಷ್ಕರಣಿ ಇಲ್ವಾ ಆ ತರ ಇದು. ಇಲ್ಲಿ ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು ದೇವ್ರ ದರ್ಶನಕ್ಕೆ, ಗಂಗಾಧರೇಶ್ವರನ ದೇವಸ್ಥಾನದ ದರ್ಶನಕ್ಕೆ ಎಲ್ಲರೂ ಹೋಗೋದು. ಇದು ಏನು ಇದು ತುಂಬಾ ಇಲ್ಲೇನ್ ದೇವಸ್ಥಾನಗಳು ಆಯ್ತು ಅವಾಗ್ಲೇ ಆಗಿದೆ. ಶಾಂತಲೆ ವಿಷ್ಣುವರ್ಧನ್ ಇದು ಡೆವಲಪ್ ಮಾಡಿದಾಗಲೇ ಇದು ಆಗಿರ್ಬೇಕು ಮೋಸ್ಟ್ಲಿ. ಅಷ್ಟೊಂದು ಫುಲ್ ಇತಿಹಾಸ ಗೊತ್ತಿರ್ಲಿಲ್ಲ ಅಂದ್ರೂ ತುಂಬಾ ಎಲ್ಲ ಹಳೇದೇ ಇದು. ಹ್ಮ್ ಇಲ್ಲಿ ಬಂದು ಇಲ್ಲಿ ಪುಣ್ಯ ಸ್ನಾನ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ತಾರೆ ಎಲ್ಲರೂ. ಇದು ಶಿವಗಂಗೆ ಎಂಟ್ರೆನ್ಸ್, ಇಲ್ಲಿಂದಾನೇ ಒಳಗಡೆ ಹೋಗೋದು. ಮೇನ್ ಎಂಟ್ರೆನ್ಸ್ ಎಂಟ್ರೆನ್ಸ್ ಮೊದಲು ವೆಹಿಕಲ್ ಎಲ್ಲ ಇರ್ತಿರ್ಲಿಲ್ಲ, ಯಾವುದೇ ಚಾರ್ಜಸ್ ಇರ್ಲಿಲ್ಲ. ಇಲ್ಲಿ ಎಲ್ಲ ನಡ್ಕೊಂಡು ಹೋಗೋದು ನಡ್ಕೊಂಡು ಬರೋದೇ ಇತ್ತು. ಈಗೆಲ್ಲ ಜನಗಳು ಜಾಸ್ತಿ ಆಗಿದ್ದಾರೆ, ವೆಹಿಕಲ್ ಅದು ಇದೆಲ್ಲ ತುಂಬಾ ಈಗೆಲ್ಲ ಎಂಟ್ರೆನ್ಸ್ ಫೀಸು ಅದು ಇದೆಲ್ಲ ಮಾಡಿದ್ದಾರೆ. ಹ್ಮ್, ಇಲ್ಲಿಂದಾನೇ ಮೇನ್ ಎಂಟ್ರೆನ್ಸ್ ಒಳಗೆ ಹೋಗೋದು. ಅಲ್ಲಿ ಒಳಗೆ ಹೋಗೋಣ ಬನ್ನಿ ತೋರಿಸಿ. ಅದು ಫಸ್ಟ್ ಅರ್ಕೆ ಗಣಪತಿ. ಇದು ಚೋಳರು ಕಾಲದಲ್ಲಿ ಮಾಡಿರೋ ದೇವಸ್ಥಾನ, ಬಂಡೆನಲ್ಲೇ ಕೆತ್ತಿದ್ದಾರೆ. ಅರ್ಕೆ ಗಣಪತಿ ಅಂದ್ಬಿಟ್ಟು ಇದು ಇಲ್ಲಿಂದಾನು ಸ್ಟಾರ್ಟ್, ಇಲ್ಲಿಂದಾನು ದೇವಸ್ಥಾನಗಳು ಸ್ಟಾರ್ಟು. ಸಾವಿರಾರು ದೇವಸ್ಥಾನ ಐತೆ, ಎಲ್ಲಾ ದೇವಸ್ಥಾನಗಳಿಗೂ ನಾವು ಎಂಟ್ರಿ ಕೊಡೋಕ್ಕಾಗಲ್ಲ ಅಷ್ಟೈತೆ. ಇದು ತುಂಬಾ ಸಾವಿರಾರು ವರ್ಷ ಹಳೇ ಕಾಲದ್ದು ದೇವಸ್ಥಾನಗಳು ಇದೆಲ್ಲ. ಅಲ್ಲಿ ಕಲ್ಯಾಣಿ, ಇದು ಅರ್ಕೆ ಗಣಪತಿ ಎಲ್ಲ ಫುಲ್ಲು. ಇದು ದಾಸೋಹ ನಿಲಯ ಶಿವಗಂಗೆದು. ಎಲ್ಲ ಪ್ರತಿ ದಿವಸನೂ ದಾಸೋಹ ಇರುತ್ತೆ. ಬೆಳಿಗ್ಗೆ ಹನ್ನೆರಡರಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಇರುತ್ತೆ. ಇದು ಇಲ್ಲಿ ಬಂದು ಎಲ್ಲ ಬಂದವ್ರಿಗೆಲ್ಲ ಪ್ರಸಾದ ಇಲ್ಲಿ ದೊರೆಯುತ್ತೆ.
ಸ್ನೇಹಿತರೆ, ಇದು ಏನು ಚೋಳರ ಕಾಲದಿಂದನೂ ಈ ಒಂದು ಶಿವಗಂಗೆ ಏನಿದೆ ಇಲ್ಲಿ ಇದೆ. ಇದು ಮೊದಲೆಲ್ಲ ಎಲ್ಲ ಪಿಟ್ಲುಗಳೆಲ್ಲ ಬಂಡೆಲೆ ಕೆತ್ತಿರೋದು. ಚೋಳರ ನಂತರ hoysala ರು ಬಂದರು, ಹಾಗೆ hoysala ಕಾಲದ ನಂತರ ಹೀಗೆ ಮುಂದೆ ಬಂದಂಥ ರಾಜರೆಲ್ಲ ಏನು ಮಾಡೋದು, ಇದನ್ನ ಜೀರ್ಣೋದ್ಧಾರ ಮಾಡೋದು. ಇವಾಗ ಇದು ಶಿವಗಂಗೆ. ಏನಂದ್ರೆ ಇಲ್ಲಿ ಒಂದು ನದಿ ಅಂದ್ರೆ ಒಂದು ನೀರು ಜಲ ಬರುತ್ತೆ. ಆ ಜಲವನ್ನ ಗಂಗೆ ಅಂತ ಏನು ಹೇಳ್ತೀವಿ, ಅದನ್ನ ಶಿವಗಂಗೆ ಅಂತ ಹೇಳಿ ಇಲ್ಲಿನ ಜನಗಳೆಲ್ಲ ಕರೀತಾರೆ. ಸೊ ಅದ್ಭುತವಾದಂತಹ ಈ ಒಂದು ಪ್ರದೇಶಕ್ಕೆ ಶನಿವಾರ ಭಾನುವಾರ ಅಂದ್ರೆ ತುಂಬಾ ಅತಿಯಾದ ಜ ಹಾ ಹಾ
ಪ್ರತಿ ಪ್ರತಿ ದಿವಸನೂ ಇರ್ತಾರೆ, ಪ್ರತಿ ದಿವಸನೂ ಟೂರಿಸ್ಟ್ ಇದ್ದೇ ಇರ್ತಾರೆ ಜನಗಳು, ಯಾತ್ರಾರ್ಥಿಗಳು. ಆಮೇಲೆ ಇಲ್ಲಿ ಮುಂದೆ ಪಕ್ಕಕ್ಕೆ ಹೋದ್ರೆ ರೈಟ್ಗೆ ಪಾತಾಳಗಂಗೆ ಅಂತ. ಅದ್ರದ್ದು ವಿಶೇಷತೆ ಏನು ಅಂದ್ರೆ ಈ ಬೇಸಿಗೆನಲ್ಲಿ ನೀರು ಮೇಲಕ್ಕೆ ಬರುತ್ತೆ, ಮಳೆಗಾಲದಲ್ಲಿ ಒಳಕ್ಕೆ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಇದು ಅರೆ ಹೋಗುತ್ತೆ.
ಬೇಸಿಗೆಯಲ್ಲಿ ಮೇಲೆ ಬರುತ್ತೆ, ಮಳೆಗಾಲದಲ್ಲಿ ಅಡಿ ಅಡಿ ಹೋಗುತ್ತೆ. ಓ, ಇದೊಂದು ವಿಶೇಷ.
ಇದೊಂದು ವಿಶೇಷ. ಇನ್ನೊಂದು ವಿಶೇಷ ಏನು ಅಂದ್ರೆ ಗಂಗಾಧರೇಶ್ವರಂಗೆ ತುಪ್ಪನ ಅಭಿಷೇಕ ಮಾಡಿದ್ರೆ ವಾಪಸ್ಸು ಬೆಣ್ಣೆ ಆಗ್ಬಿಡ್ತದೆ.
ಹಾ ಬೆಣ್ಣೆ ಇದು ಉಲ್ಟಾ ಇಲ್ಲಿ.
ಇಲ್ಲಿ ಉಲ್ಟಾ. ಇದು ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ಇದೊಂದೇ ಜಾಗ.
ಹಾ
ಈ ಶಿವಲಿಂಗದ ಮೇಲೆ ಬಿಟ್ರೆ ಬೇರೆ ಕಡೆ ಎಲ್ಲಿ ತುಪ್ಪ ಅಭಿಷೇಕ ಮಾಡಿದ್ರೆ ತುಪ್ಪನೇ ಇರ್ತದೆ, ವಾಪಸ್ ಉಲ್ಟಾ ಬೆಣ್ಣೆ ಆಗಲ್ಲ. ಅದು ಒಂದು ವಿಶೇಷತೆ ಇಲ್ಲಿ. ಬಸವಣ್ಣ ಎಂಟ್ರೆನ್ಸ್, ಇನ್ನೊಂದು ಗಿರಿ ಬಸವಣ್ಣ ಅಂತ ಮೇಲಿದೆ, ಅದು ಇಷ್ಟು ದಪ್ಪ ಇಲ್ಲ, ಕಡಿಮೆ ಇದೆ. ಇನ್ನೊಂದು ಮಧ್ಯದಲ್ಲಿ ಒಲ್ಕತ್ತಿರದ ಹತ್ರ ಒಂದು ದೊಡ್ಡ ಬಸವಣ್ಣ ಇದೆ. ಇಲ್ಲಿಂದ ಪಕ್ಕ ರೈಟ್ಗೆ ಹೋದ್ರೆ ಪಾತಾಳಗಂಗೆ.
ಅಂದ್ರೆ ಇದು ಹಿಂಗೆ ಕಿತ್ತಿರೋದು.
ಓ ಬಂಡೆ ಇಲ್ಲೇ ಇದ್ದಿದ್ ಬಂಡೆನೆಲ್ಲ ಹಂಗೆ ಮಾಡಿರೋದು.
ಓಕೆ ಓಕೆ
ಎಲ್ಲ ಎಲ್ಲ ಅಲ್ಲಲ್ಲೇ ಇರೋದ್ರಲ್ಲೇ ಮಾಡಿರೋದಿಲ್ಲ, ಆಲ್ಮೋಸ್ಟ್ ಆಲ್ ಯಾವ್ದು ತಂದು ಇಟ್ಟಿರೋದಲ್ಲ ಇಲ್ಲಿ.
ಯಾವುದು ತಂದು ಇಟ್ಟಿಲ್ಲ. ಸರಿ ಅಲ್ಲ,
ಈ ಮೊದ್ಲು ಎಲ್ಲ ಓಪನ್ ಇತ್ತು, ಬಿಸಿಲು ಕಲ್ಲೆಲ್ಲ ಸುಟ್ಟು ಬಿಡೋದು, ಕಲ್ಲಲ್ಲಿ ಬರೀ ಕಲ್ಲಲ್ಲಿ ನಡೆಯಕ್ಕಾಗ್ತಿರ್ಲಿಲ್ಲ. ಹಂಗೂ ಪ್ರವಾಸೋದ್ಯಮದರ ಅದೇ ಯಾತ್ರಾರ್ಥಿಗಳು ಹೋಗ್ತಾ ಇದ್ರು. ಈಗೆಲ್ಲ ಸ್ವೆಟರ್ ಎಲ್ಲ ಹಾಕಿ ಸೀಟ್ ಎಲ್ಲ ಹಾಕಿ ನೆರಳು ತರ ಮೇಂಟೈನ್ ಮಾಡೋರೆ. ಕೋತಿಗಳದ್ದು ತುಂಬಾ ಗಲಾಟೆ ಇತ್ತು, ಅದು ಒಳಗೆ ಎಂಟ್ರಿ ಆಗದಿಲ್ದಂಗೆ ಮಾಡಿದ್ದಾರೆ. ಈಗ ಇದು ರಾಡ್ ಎಲ್ಲ ಹಾಕಿ ತುಂಬಾ ಎರಡು ಮಧ್ಯದಲ್ಲಿ ಒಂದೇ ಕಡೆ ಇದ್ದಿದ್ದು, ಈ ಕಡೆ ಆ ಕಡೆ ಸೈಡ್ ಹಾಕಿ ಹಿಡ್ಕೊಂಡು ಹತ್ತೋದಕ್ಕೆ ಇಳಿಯೋದಕ್ಕೆ ಈಸಿ ತರ ಮಾಡಿದ್ದಾರೆ.
ಹೋಗೋರಿಗೆ ಬೇರೆ ಬರೋರಿಗೆ ಬೇರೆ.
ಹೋಗೋರಿಗೆ ಬೇರೆ ಬರೋರಿಗೆ ಬೇರೆ ಮಾಡಿದ್ದಾರೆ. ಈಗ ತುಂಬಾ ಅನುಕೂಲ ಆಗೈತೆ. ಮೊದ್ಲು ಎಲ್ಲ ಒಳ್ಳೆ ಇದಿತ್ತು ಹೋಗೋದು, ಅವರೆಲ್ಲ ಒಂದು ಇದನ್ನಿತ್ತು ಅವಾಗ ಯೂನಿಫಾರ್ಮ್ ತರ, ಅವರು ಒಂದ್ ಕಡೆ ಸೈಡಲ್ಲಿ ಹೋಗಿ ಒಂದ್ ಕಡೆ ಸೈಡಲ್ಲಿ ಇಳಿತಾ ಇದ್ರು. ಈಗ ಅದೆಲ್ಲ ನಡೆಯಲ್ಲ, ಅದಕ್ಕೆ ಈ ಕಂಬಿಗಳೇ ಹಾಕಿ ಬೇರೆ ಬೇರೆ ಸಪರೇಟ್ ಮಾಡಿದ್ದಾರೆ. ಇದು ವೀರಭದ್ರ ಸ್ವಾಮಿ ಅಂದ್ಬಿಟ್ಟು ಇಲ್ಲಿ ಪಕ್ಕಕ್ಕೆ ಪಾತಾಳಗಂಗೆ ಇದೆ. ಅದು ಉಕ್ಕಿ ಈಚೆ ಬರ್ದಲ್ಲೇ ಇರೋ ತರ ಕಾವಲ್ಗೆ ಇಲ್ಲಿ ಇವರು ವೀರಭದ್ರ ಸ್ವಾಮಿಯವರು ಇರೋದು. ಇದು ಬೇಸಿಗೆನಲ್ಲಿ ಇಲ್ಲಿ ನೀರು ಮೆಲ್ಕ್ ಬರುತ್ತೆ, ಇನ್ನೂ ಮಾರ್ಚ್ ಏಪ್ರಿಲ್ ಅಲ್ಲಿ ಇನ್ನೂ ಮೆಲ್ಕ್ ಬಂದ್ಬಿಡುತ್ತೆ ನೀರು.
ಅಂದ್ರೆ ಈ ಬಾಗ್ಲ ಹತ್ರ ಬಂದ್ಬಿಡುತ್ತಾ?
ಓ ಬಾಗ್ಲ ಹತ್ರ ಅಲ್ಲಿಗೆ ಬಂದ್ಬಿಡ್ತದೆ. ಈಗ ಇದು ಮಳೆಗಾಲದಲ್ಲಿ ಫುಲ್ ಒಳಗಡೆ ಹೋಗಿರುತ್ತೆ. ಅದೊಂದು ವಿಶೇಷತೆ ಇಲ್ಲಿ ಶಿವಗಂಗೆದು, ಪಾತಾಳಗಂಗೆದು. ಈಗ ಅಲ್ಲಿ ಮುಂದೆ ಹೋದ್ರೆ ಎಲ್ಲ ಕಾಣಿಸುತ್ತೆ ನಿಮ್ಗೆ.
ಹ್ಮ್ ಇದು ಪಾತಾಳ ಗಂಗೆ ಅಂದ್ಬಿಟ್ಟು ಕುದೂರು ಅಂತ ಇದೆ ಇಲ್ಲಿ ಪಕ್ಕ, ಒಂದು ಹದಿಮೂರು ಕಿಲೋಮೀಟ್ರು.
ಹಾ,
ಅಲ್ಲಿ ಅಂತರಗಂಗೆ ಅಂತ ಇದೆ ಕುದೂರು ಬೆಟ್ಟದಲ್ಲಿ. ಅಲ್ಗೂ ಇಲ್ಗೂ ಕಲೆಕ್ಷನ್ ಐತಿ ಅಂತ ಯಾರೋ ಒಬ್ರು ಒಂದ್ಸಲಿ ಅರ್ಕೆ ಮಾಡ್ಕೊಂಡು ಒಂದ್ ಮಗು ಬಾಳೆ ಎಲೆ ಮೇಲೆ ತೇಲ್ಬಿಟ್ಟಿದ್ದೆ, ಅದು ಇಲ್ಲಿ ಬಂದು ತೇಲ್ತಾ ಇತ್ತು. ಇಲ್ಗೂ ಅಲ್ಗೂ ಇದಿದೆ, ಕನೆಕ್ಷನ್ ಇದೆ ಅಂತ.
ಕನೆಕ್ಷನ್ ಇದೆ ಅಂತ.
ರಥಸಪ್ತಮಿ ಟೈಮ್ಗೆ ನೀರು ಇನ್ನೂ ಮೇಲ್ಕ್ ಬರುತ್ತೆ, ಇಲ್ಲಿ ಇನ್ನೂ ಮೇಲ್ಕ್ ಬರುತ್ತೆ.
ಹಾ,
ಮಳೆಗಾಲದಲ್ಲಿ ಒಳಕೊಳ್ಳೋ ಹೊರಟೋಗ್ಬಿಡುತ್ತೆ.
ಈ ಪಾತಾಳ ಗಂಗೆ ವಿಶೇಷತೆ ಏನು ಅಂದ್ರೆ ಇದು ಮಳೆಗಾಲದಲ್ಲಿ ಕೆಳಗಡೆ ಹೋಗ್ಬಿಡುತ್ತೆ, ಬೇಸಿಗೆ ಕಾಲದಲ್ಲಿ ಮೇಲ್ ಬರುತ್ತೆ. ಈ ಪಾತಾಳ ಗಂಗೆ ವಿಶೇಷ ಏನು ಅಂದ್ರೆ ಇದು ಈ ಒಂದು ಎರಡು ಕಲ್ಲುಗಳ ಸಂಧಿ ಈ ಒಂದು ನೀರು ಆ, ವಿಶೇಷವಾಗಿದೆ. ಎಲ್ಲಾ ಕಡೆ ಮಳೆಗಾಲದಲ್ಲಿ ನೀರು ತುಂಬಿ ಮೇಲ್ ಬರುತ್ತೆ, ಬಟ್ ಇಲ್ಲಿ ಮಾತ್ರ ಬೇಸಿಗೆಯಲ್ಲಿ ಏನಾಗುತ್ತೆ ಅಂದ್ರೆ ಮೇಲ್ ಬರುತ್ತೆ.
ಹ್ಮ್ ಹೌದು,
ಈ ಪಾತಾಳ ಗಂಗೆ ವಿಶೇಷತೆ ಈ ಒಂದು ಶಿವಗಂಗೆಯಲ್ಲಿ ಮಾತ್ರ ನೋಡ್ಬೋದು ನೀವು.
ಇದು ಶಿವಗಂಗೆ, ಶಿವಗಂಗೆಯಲ್ಲಿ ಮಾತ್ರ, ಇದೆಲ್ಲ ಕಡೆ ಎಲ್ಲೂ ಇಲ್ಲ.
ಹಾ,
ಅಲ್ಲಿ ಮ್ಯಾಗಡೆ ಕುಂಭಾವತಿ ಅಂತ ಇದೆ, ಅಲ್ಲೂ ಬೇಸಿಗೆನಲ್ಲಿ ನೀರು ಇರೋದು, ಮಳೆಗಾಲದಾಗ ಅಷ್ಟಿರಲ್ಲ.
ಇದು ತುಂಬಾ ಆಳ ಇದೆ, ಇದು
ಹ್ಮ್ ಇದು ಅದೇ ಕುದೂರ್ಗೆ,
ಇದೆ ಮುಂದೆ ಇದೆ. ಸೊ ಎರಡು ಬಂಡೆಗಳ ಮಧ್ಯೆ ಬಂದಿದೆ.
ಕುದೂರ್ ಹ್ಮ್ ಕುದೂರ್ವರೆಗೂ ಕಲೆಕ್ಷನ್ ಐತೆ ಅಂತ.
ಹಾ ಹಾ,
ಇವೆಲ್ಲ ಶಿವಗಂಗೆದು ಏನ್ ಇತಿಹಾಸ ಐತೆ ಎಲ್ಲ ಒರಿಜಿನಲ್, ಯಾವುದು ಡೂಪ್ಲಿಕೇಟ್ ಏನಿಲ್ಲ. ಅದು ಸಾವಿರಾರು ವರ್ಷದ ಹಿಂದಿನಿಂದ ಬಂದಿರುವಂಥದ್ದೇ ಇದೆಲ್ಲ ಮಾತು.
ಓಂ ಹಿರಣ್ಯಪಾತ್ರಂ ಮದೋದ್ಯೋಸಾನೆ ಸದಾ ಬ್ರಹ್ಮಣ ಉಪಹಾರತೆ ತದೇವ ಯಜಮಾನಾಯ ರಕ್ಷಾಂ ಧಾರಯಾಮಿ ದೀಪಂ ದರ್ಶಯಾಮಿ. ಮೃತ್ಯುಹರಣಂ ಸರ್ವಯಾದ ನಿವಾರಣಂ ಸಮಸ್ತ ದುರಿತೋಪಶಮನಂ ಶಿವಪುತ್ರ ಭದ್ರಕಾಳಿ ಪಿತೆ ಪಾತಾಳ ಗಂಗೆ ವೀರಭದ್ರಿ. ಇದು ಪಾತಾಳ ಗಂಗೆ ಅಂದ್ಬಿಟ್ಟು ಹಿಂದೆ ವನ್ನಾದೇವಿ ರಕ್ತಬೀಜಾಸುರನ್ನ ರಾಕ್ಷಸನ ಸಂಹಾರ ಮಾಡಿ ಬಾಯಾರ್ಕೆದಾಗ ತ್ರಿಶೂಲದಿಂದ ಬಂಡೆ ಒಡೆದ ಎರಡು ಭಾಗ ಆಗಿ ಗಂಗೆ ಉಕ್ಕರ್ದು ಬಂದು ಕುಡಿದು ವಾಪಸ್ ಹೋಗ್ರೆ ಹಿಂದೆ ಎರ್ಕೊಂಬತ್ತಾಯ್ತಂತೆ. ಅವಾಗ ನೀನು ನನ್ನ ಹಿಂದೆ ಬಂದ್ರೆ ಊರುಳೆಲ್ಲ ಉರುಳತ್ತೆ ಅಂದ್ಬಿಟ್ಟು ನೀನು ಇಷ್ಟೇ ಬಂದರು ಬೇಸಿಗೆಗೆ ಜಾಸ್ತಿ ಆಗೋ ಮಳೆಗಾಲ ಕಮ್ಮಿ ಆಗೋ ಶಾಪ ಕೊಟ್ಟು ವಾಪಸ್ ಹೋಗ್ಬೇಕಾರೆ ಬೇಸಿಗೆ ಉಕ್ಕು ಬರ್ತಾ ಇತ್ತಂತೆ. ಅವಾಗ ವೀರಭದ್ರ ಸ್ವಾಮಿ ಕಾವಲಾಕಿ ಗಂಗೆ ಬಂದ್ರು ಉರುಳಿ ಎಲ್ಲ ನೀನು ಈ ಗಂಗೆಗೆ ಇಲ್ಲೇ ಕಾವಲಾಯಿರು ಅಂತ ಹೇಳ್ಬಿಟ್ಟು ಸ್ವರ್ಣಾಂಬಾಗ್ ನೆಲೆಸಿರೋದು. ಈ ಗಂಗೆ ಮಾಗಡಿ ತಾಲೂಕು ರಾಮನಗರ ಜಿಲ್ಲೆ ಸೋಲೂರು ಹೋಬಳಿ ಕುದೂರ್ ಅಂತ ಇದೆ, ಅಲ್ಲಿ ಅಂತರ್ಗಂಗೆಗೆ ಸೇರುತ್ತೆ. ಹಿಂದೆ ಹೌದು ಸರ್, ಹಿಂದೆ ಕುದೂರವ್ರಿಗೆ ದಂಪತಿಗಳಿಗೆ ಮಕ್ಕಳಿಲ್ದಾಗ ನನ್ನ ಬಂಜೆತನ ನಿವಾರಣೆ ಆದ್ರೆ ಆ ಮಗು ನಿನ್ಗೆ ಬಿಡ್ತೀನಿ ಅಂತ ಹರ್ಸ್ಕೊಂಡಿದ್ರಂತೆ.
ಈ ನೀರು ಈ ನೀರು
ಇಲ್ಲಿಂದ ಹೋದ್ಮೇಲೆ ಒಂದು ಸ್ವಲ್ಪ ದಿನದ ಮೇಲೆ ಒಂದು ಗಂಡು ಮಗು ಆಯ್ತಂತೆ. ಅವ್ರು ಅದನ್ನ ತಂದು ಪೂಜೆ ಮಾಡಿ ಬಾಳೆ ಎಲೆ ಮೇಲೆ ಬಿಟ್ಬಿಟ್ಟು ಸೊಸೆ, ಅಮ್ಮ ನನ್ನ ಹರಕೆ ಪ್ರಕಾರ ನನ್ನ ಬಂಜೆತನ ನಿವಾರಣೆ ಮಾಡಿದ್ದಿ, ಅದೇ ಥರ ನಿನ್ನ ಹರಕೆ ನಿಂಗೆ ಒಪ್ಪಿಸ್ತಾ ಇದ್ದೀನಿ, ನೀನು ಉಳಿಸೋದು ಬಿಡೋದು ನೀನು ಸರಿ ತಗೋ ಅಂತ ಹೇಳಿ ಬಿಟ್ಟು ಹೊರಟವ್ರಂತೇಳಿ ಬಿಟ್ಟು ಮನೆಗೆ ಮಲಗಿರ್ಬೇಕಾದ್ರೆ ವೀರಭದ್ರ ಸ್ವಾಮಿ ಕಾವಲಾಗಿ ಸೊಸೆ ಕನಸು ಹೋಗಿ ಅಮ್ಮ ನೀನು ಬಿಟ್ಟಿರೋ ಮಗು ನಿಮ್ಮೂರ ಹತ್ರ ಅಂತರ್ಗಂಗೆ ಇದೆ, ಅಲ್ಲಿ ಬಂದು ಕೇಳ್ತಾ ತಗೋ ಅಂತ ಹೇಳಿದ್ರಂತೆ. ಅವಾಗ ಇಲ್ಲಿ ಬಿಟ್ಟಿದ ಮಗು ಕುದೂರು ಅಂತರ್ಗಂಗೆ ಮಗು ಆಡ್ತಾ ಇದ್ದಂತೆ. ಅಲ್ಲ ಮಗು ಎತ್ಕೊಂಡ್ರು ಅಂತ ಹೇಳ್ತಾರೆ. ಅದ್ರ ಮುಖಾಂತರ ಇಲ್ಲಿಂದ ಅಲ್ಲಿ ಸುರಂಗ ಅಂತ ಕಂಡುಹಿಡಿದಿರೋದು. ಈಗಲೂ ಅಷ್ಟೇ ಮದುವೆ ಆಗ ಒಂದು ಐದಾರು ವರ್ಷ ಆಡ್ತಲ್ಲ ಅಂತ ಮಕ್ಳಿಲ್ದಾರು ಬಂದಿಲ್ಲಿ ಶುಕ್ರವಾರ ಮಂಗಳವಾರ ಗಂಗೆ ಪೂಜೆ ಮಾಡಿ ವೀರಭದ್ರ ಸ್ವಾಮಿ ಪೂಜೆ ಮಾಡಿ ಒಂದು ಅರ್ಕೆ ಮಾಡ್ಕೊಡೋದ್ರಂತ ಒಂದು ಮಗು ಆಗ್ತದೆ, ಏನೋ ದೋಷ ಇದ್ರೆ ನಿವಾರಣೆ ಆಗುತ್ತೆ. ಕುದೂರ್ ಹತ್ರ ಪ್ರಸನ್ನ ಗಂಗಾಧರೇಶ್ವರನ ದೇವಸ್ಥಾನ ಇದೆ.
ಸಭಾಭವನ ಅಂದ್ಬಿಟ್ಟು ಗಂಗಾಧರೇಶ್ವರ ತೀರ್ಥೋತ್ಪತ್ತಿ ಆಗುತ್ತೆ ಅಲ್ಲಿ ಮೇಗಡೆ ಗಿರಿನಲ್ಲಿ ವರ್ಷಕ್ಕೊಂದ್ಸಲಿ ಮಕರ ಸಂಕ್ರಾಂತಿ ಎಂದು. ಆ ತೀರ್ಥ ತಗೊಂಬಂದು ಇಲ್ಲಿ ಸ್ವರ್ಣಮುಗುನು ಗಂಗಾಧರೇಶ್ವರಂಗೆ ಧಾರೆ ಮಾಡೋದು. ಇದು ದಾರ ಮಂಟಪ. ಇದು
ಧಾರೆ ಮಂಟಪ.
ಧಾರೆ
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ವಾಗರ್ಥ ಪ್ರಸಂಪ್ರೋಕ್ತ ವಾಗರ್ಥ ಪತಿಪತೆ ಜಗತಃ ಪಿತರ ವಂದೇ ಪಾರ್ವತಿ ಪರಮೇಶ್ವರೋ. ನನ್ನ ಹೆಸರು ಶ್ರೀಧರ್ ಅಂತ ಅಂದ್ಬಿಟ್ಟು ಈ ದೇವಸ್ಥಾನದ ಪ್ರಧಾನ ಅರ್ಚಕರು. ಈ ಗಂಗಾಧರೇಶ್ವರ ಸ್ವಾಮಿ ಅಂತ ಅಂದ್ಬಿಟ್ಟು ಈ ದೇವರಿಗೆ ಹೆಸರು ಹೇಳ್ತಾರೆ. ಕೃತ, ತ್ರೇತ, ದ್ವಾಪರ, ಕಲಿ ಅಂತ ಅಂದ್ಬಿಟ್ಟು ಚತುರ್ಯುಗ ಮೂರ್ತಿ ಅಂದ್ರೆ ನಾಲ್ಕು ಯುಗದಿಂದಲೂ ಇದು ಉದ್ಭವ ಆಗಿದೆ ಅಂತ ಹೇಳ್ತಾರೆ. ಗಂಗೆಯಲ್ಲೇ ಉದ್ಭವ ಅಂದ್ರೆ ಗಂಗೆಯಲ್ಲಿ ಕಮಲದ ಮೇಲೆ ಗಂಗಾ ಈಶ್ವರ ಈಶ್ವರ ಕೂತಿರ್ತಕ್ಕಂಥದ್ದು, ಆ ಜ ಜಪ ಮಾಡ್ಕೊಂಡು ಕೂತಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಂತಂದ್ರೆ ಗಂಗಾಧರೇಶ್ವರಂಗೆ ಎಂಟೇ ಲಿಂಗು ಮೇಲೆ ತುಪ್ಪನ ಲೇಪನ ಮಾಡಿಬಿಟ್ರೆ ಬೆಣ್ಣೆಯಾಗಿ ಕೈಗೆ ಬಂದ್ಬಿಡುತ್ತೆ. ಅದೇ ವಿಶೇಷ. ಅದನ್ನ ಕಣ್ಣಿಗೆ ಶಿರಸಿಗೆ ಧಾರಣೆ ಮಾಡಿಕೊಂಡು ಹೊಟ್ಟೆಗೆ ಸೇವನೆ ಮಾಡಿದ್ರೆ ಗ್ರಹ ದೋಷಗಳು, ದೃಷ್ಟಿ ದೃಷ್ಟಿದೋಷಗಳು ನಿವಾರಣೆ ಆಗುತ್ತೆ ಅಂತ ಅಂದ್ಬಿಟ್ಟು ಮೊದಲಿಂದಲೂ ನಡ್ಕೊಂಡ್ ಬಂದಿರತಕ್ಕಂಥ ವಿಚಾರ ಇದು. ಹದಿನಾಲ್ಕನೇ ಶತಮಾನದಲ್ಲಿ ಕೆಂಪೇಗೌಡರಿಗೆ ಇಂಥ ಪರ್ವತಾಗ್ರದಲ್ಲಿ ನಾನು ಉದ್ಭವ ಆಗಿದ್ದೇನೆ, ನಿನಗೆ ಏಳು ಕೊಪ್ಪರಿಗೆ ಹಣ ಸಿಗುತ್ತೆ, ಹಣದಿಂದ ಗುಡಿ ಗೋಪುರ ಕಟ್ಟಿಸಿ ಜೀರ್ಣೋದ್ಧಾರ ಮಾಡುವಂತ ಅವ್ರಿಗೆ ಹೇಳಿದಾಗಾಯ್ತು. ಆವಾಗ ಅವರ ಕಾಲದಲ್ಲಿ ಈ ಕಂಬ ಇಲ್ದಲೆ ದೇವಸ್ಥಾನ ನಿರ್ಮಾಣ ಮಾಡಬಾರ್ದು ಅಂದ್ಬಿಟ್ಟು ಈ ಕಂಚಿನ ಕಂಬಗಳು ಎರಡು ನಿಲ್ಲಿಸಿರ್ತಕ್ಕಂಥದ್ದು. ದೈವ ಸೃಷ್ಟಿ ಗುಹೆ ಅಂದ್ರೆ ಒಂದೇ ಬಂಡೆಯಲ್ಲಿ ಮುಚ್ಚಿ ಮುಚ್ಕೊಂಡಿರ್ತಕ್ಕಂಥ ಗುಹಾಂತರ ದೇವಾಲಯ ಗಂಗಾಧರೇಶ್ವರ. ಇನ್ನೇನು ಅಂತಂದ್ರೆ ನಾ ಚತುರ್ಯುಗ ಅಂತ ನಾಲ್ಕು ಯುಗದಲ್ಲೂ ನಾಲ್ಕು ಯುಗದ ಚಕ್ರವರ್ತಿಗಳು ಪಾಣಿವಟ್ಟ ತೋರಿಸಿರ್ತಕ್ಕಂಥದ್ದು. ಪಾಣಿವಟ್ಟ ಅಂದ್ರೆ ಅಲ್ಲಿ ಪಾರ್ವತಿ ಸಂಕೇತ ಅಲ್ಲಿ ಕಾಣುತ್ತೆ ನೋಡಿ, ಇದು ಪಾರ್ವತಿ ಸಂಕೇತ. ಅದನ್ನ ಭರತಖಂಡದ ಮೊದಲನೇ ಮೇಲಿರ್ತಕ್ಕಂಥದ್ದು ಬದಲ ಭರತಖಂಡದ ಮೊದಲನೇ ಚಕ್ರವರ್ತಿ ಪರೀಕ್ಷಿತ್ ಮಹಾರಾಜ ಮಗ ಜನಮೇಜಯರಾಯ ತೋರಿಸಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಇಲ್ಲಿ ವಿಶೇಷ ಅಂದ್ರೆ ಅದೇ ಈ ತುಪ್ಪ ಅಭಿಷೇಕ ಮಾಡಿದ್ರೆ ಬೆಣ್ಣೆ ಆಗುತ್ತೆ. ಅಲ್ಲಿ ಗವಿಪುರಂ ಗುಟ್ಟಲ್ಲಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಗುಪ್ತ ಮಾರ್ಗದಲ್ಲಿ ಕೆಂಪೇಗೌಡರು ಹೋಗ್ ಬರ್ತೀವಿ ಸುರಂಗ ಮಾರ್ಗ ಅಂತ ಹೇಳ್ತಾರೆ. ಈ ಕಡೆ ಬಂದು ಕೆಂಪೇಗೌಡರು ಖಜಾನೆ ಅಂತ ಹೇಳ್ತಾರೆ. ಅಂದ್ರೆ ಅವರು ಕೆಲಸ ಮಾಡ್ತಿರ ಮಾಡ್ ಮಾಡ್ತಿಕ್ಕಂತ ಮಾಡ್ತಿರ್ಬೇಕಾದ್ರೆ ಹಣಕಾಸು ಇಟ್ಕೊಳ್ತಕ್ಕಂಥದ್ದು ಟ್ರೆಜರರ್ ಖಜಾನೆ ಅಂತ ಹೇಳ್ತಾರೆ. ಇಲ್ಲಿ ವಿಶೇಷ ಗಂಗಾಧರೇಶ್ವರ ಸ್ವಾಮಿ ತುಪ್ಪಾಭಿಷೇಕನ ಸಹ ನೀವು ಸ್ವತಃ ತರ್ಬೋದು, ಇಲ್ಲದೇ ಅಂತಿಲ್ಲ. ಆ ತುಪ್ಪವನ್ನ ಲೇಪನ ಮಾಡ್ಬಿಟ್ರೆ ಬೆಣ್ಣೆಯಾಗಿ ಕೈಗೆ ಬಂದ್ಬಿಡುತ್ತೆ. ಅದನ್ನ ಕಣ್ಣಿಗೆ ಶಿರಸಿಗೆ ಧಾರಣೆ ಮಾಡ್ಕೊಂಡು ಹೊಟ್ಟೆಗೆ ಸೇವನೆ ಮಾಡಿದ್ರೆ ವ್ಯಾಧಿಗಳು, ಸರ್ವ ವ್ಯಾಧಿಗಳು ನಿವಾರಣೆ ಆಗುತ್ತೆ, ಗ್ರಹ ದೋಷಗಳು ನಿವಾರಣೆ ಆಗುತ್ತೆ, ದೃಷ್ಟಿದೋಷಗಳು ನಿವಾರಣೆ ಆಗುತ್ತೆ ಅಂತ ಅಂದ್ಬಿಟ್ಟು ಮೊದಲಿಂದಲೂ ನಡ್ಕೊಂಡ್ ಬಂದಿರತಕ್ಕಂಥ ವಿಚಾರ. ಇಲ್ಲೇ ಒಂದು ಕ್ಷೇತ್ರದ ಮಹಿಮೆ. ನಾವು ಇಲ್ಲಿ ಒಂದು ನಲವತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ. ಎಂಬತ್ಮೂರನೇ ಎಂಬತ್ಮೂರನೇ ಇಸ್ವಿಯಿಂದಲೂ ಇದೀವಿ. ಶ್ರೀಧರ್ ಅಂತ ಅಂದ್ಬಿಟ್ಟು ನಮ್ಗೆ
ಇವರೇ ಎಲ್ಲ ಇವರು ವಾರಸ್ದಾರ ಎಲ್ಲ ಮಾಡ್ಕೊಂಡ್ ಬಂದಿರೋದು.
ಮಾಡ್ಕೊ
ಆವಾಗ್ಲಿಂದ ಇವರು ಕಂಟಿನ್ಯೂ ಮಾಡಿರೋದು.
ನವೀನ್ ಶ್ವೇತಾ
ನವೀನ್ ನಾಮಧೇಯಸ್ಯ ಅನುರಾಧಾರ್ಥತೆ ವೃಶ್ಚಿಕರಾಶೋ ಜಾತಸ್ಯ ತಸ್ಯ ಧರ್ಮಪತ್ನ್ಯಃ ಶ್ವೇತಾ ನಾಮ್ನ್ಯಃ ಕುಂಭರಾಶೋ ಜಾತಾಯಾಃ ತಸ್ಯ
ಶ್ವೇತಾ ಕಿಶನ್ ದುಶನ್
ದುಷನ್ ನಾಮಧೇಯಸ್ಯ ಯಶನ್ ನಾಮಧೇಯಸ್ಯ ಸರ್ವೇಷಾಂ ಸಹ ಕುಟುಂಬಾನಾಂ ಪ್ರಸನ್ನ ಗಂಗಾಧರೇಶ್ವರ ಸ್ವಾಮಿ ದೇವತಾ
ಯಶನ್ ಕುಟುಂಬ
ಹನುಮಂತೇಗೌಡ,
ಪ್ರೀತ್ಯರ್ಥಂ ಯಜಮಾನಸ್ಯ ಗೋತ್ರೋದ್ಭವ ವಿಷ್ಣು ಗೋತ್ರೋದ್ಭವಸ್ಯ ಹನುಮಂತೇಗೌಡ ನಾಮಧೇಯಸ್ಯ ತಸ್ಯ ಧರ್ಮಪತ್ನ್ಯಃ ಮಂಜುಳಾ ನಾಮ್ನ್ಯಃ ಶಶಾಂಕ್ ನಾಮಧೇಯಸ್ಯ ಶಿವಾನಿ ನಾಮ್ನ್ಯಃ.
ಮಂಜುಳಾ, ಶಶಾಂಕ್, ಶಿವಾನಿ, ಶಿವಾನಿ, ಲಲಿತಮ್ಮ. ಕಾಲು ಈ ಕಡೆಗೆ ನೀರು ಬಂದು ಕತ್ತು ಆ ಕಡೆ ತಿರುಗಿಸ್ಕೊಂಡು ನೋಡ್ಬೋದು.
ನೋಡಿ, ತುಪ್ಪ ಹಾಕಿದ್ದು ಬೆಣ್ಣೆ ಕನ್ವರ್ಟ್ ಆಯ್ತು.
ಸರಿ ಬಿಡಮ್ಮ, ಒಂಚೂರು ಜಾಗ ಬಿಡಿ, ಒಂಚೂರು.
ಸ್ನೇಹಿತರೆ ನೋಡ್ರಲ್ಲ, ಏನು ತುಪ್ಪ ಲಿಂಗದ ಮೇಲೆ ಹಾಕಿದಾಗ ಹೇಗೆ ಅದು ಬೆಣ್ಣೆ ಆಯ್ತು. ಅದು ವಿಶೇಷವಾದಂತಹ ಒಂದು ಪ್ರಕ್ರಿಯೆ. ಎಲ್ಲೂ ಇದುವರೆಗೂ ಎಲ್ಲೂ ಕೂಡ ಈ ತರ ಒಂದು ಪ್ರಕ್ರಿಯೆ ಆಗಿದ್ದು ನಾನು ನೋಡ್ಲಿಕ್ಕಿಲ್ಲ. ಶಿವಗಂಗೆ ಒಂದು ವಿಶೇಷವಾದ ಒಂದು ವಿಚಿತ್ರವಾದ ಪ್ರದೇಶ ಅಂತ ಹೇಳ್ಬೋದು. ಈ ಪ್ರದೇಶದ ಹಲವು ವಿಚಾರಗಳನ್ನು ನಾನು ನಿಮಗೆ ಒಂದೊಂದೇ ಭಾಗವಾಗಿ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ನೀವೇನಾದರೂ ಈ ಶಿವಗಂಗೆಯನ್ನು ನೋಡಿದರೆ ಸೊ ಇಷ್ಟೊಂದು ವಿಚಾರ ಗೊತ್ತು ಅಥವಾ ಗೊತ್ತಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹಲವು ವಿಷಯಗಳನ್ನು ನಾನು ನಿಮಗೆ ತೋರಿಸ್ತೇನೆ. ನಿರಂತರವಾಗಿ ನಮ್ಮ ಚಾನಲ್ ನೋಡ್ತಾ ಇರಿ. ಹಾಗೆ ಇಷ್ಟವಾದರೆ ಲೈಕ್ ಮಾಡಿ. ಏನಾದರೂ ಸಜೆಷನ್ನು ಅಥವಾ ನಿಮ್ಮ ಒಂದು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಮರೆಯದಲ್ಲೇ ಮಾಡಿ.